ಹಾಯ್, ಎಲ್ಲರಿಗೂ ನಮಸ್ಕಾರ. Welcome back to my channel. ನಾನು ವಿನೋದ. ಹೊಸ ವರ್ಷದ ಮೊದಲ ದಿನ ಮಹಿಳೆಯರು ಈ ಕೆಲಸ ಮಾಡಿದ್ರೆ ಇಡೀ ಮನೆಗೆ ಅದೃಷ್ಟ. ಲಕ್ಷ್ಮೀದೇವಿ ಒಲಿಸಿಕೊಳ್ಳಲು ಹೇಗೆ ಮಾಡಬೇಕಾಗುತ್ತೆ? ಹೊಸ ವರ್ಷ ಪೂರ್ತಿ ಚೆನ್ನಾಗಿರಲಿ ಅಂತ ಪ್ರತಿಯೊಬ್ಬರು ಬಯಸ್ತಾರೆ. ಕೆಲ ಪೂಜೆ ಮಾಡೋದ್ರಿಂದ ಶುಭವಾಗಲಿದೆಯಂತೆ. 2026ರ ಮೊದಲ ದಿನದಂದು ಮಹಿಳೆಯರು ಗಂಗಾ ನೀರಿನಲ್ಲಿ ಸ್ನಾನ ಮಾಡೋದ್ರಿಂದ, ಸೂರ್ಯ ದೇವರಿಗೆ ಆರ್ಘ್ಯ ಅರ್ಪಿಸಿ ತುಳಸಿ ಪೂಜೆ ಮಾಡೋದ್ರಿಂದ ಲಕ್ಷ್ಮೀ ಕೃಪೆಗೆ ಪಾತ್ರರಾಗಬಹುದು. 2025ರ ವರ್ಷ ಕೊನೆಗೊಳ್ಳಲು ಕೆಲವೇ ದಿನಗಳು ಉಳಿದಿವೆ. ಹೊಸ ವರ್ಷ ಶೀಘ್ರದಲ್ಲೇ ಆರಂಭವಾಗಲಿದ್ದು, ಮಹಿಳೆಯರು ಹೊಸ ವರ್ಷದಲ್ಲಿ ಕೆಲವು ಸರಳ ಕೆಲಸಗಳನ್ನು ಮಾಡಿದರೆ ಇಡೀ ಕುಟುಂಬವು ವರ್ಷಪೂರ್ತಿ ಆದ್ದರಿಂದ ಪ್ರಯೋಜನ ಪಡ್ಕೋಬೋದು. ಹೊಸ ವರ್ಷದ ದಿನ ಮಹಿಳೆಯರು ಲಕ್ಷ್ಮೀ ಮತ್ತು ಗಣೇಶ ದೇವಿಯನ್ನು ಪೂಜಿಸೋದ್ರಿಂದ ಮನೆಗೆ ಸಮೃದ್ಧಿ ಮತ್ತು ಪ್ರಗತಿ ತರುತ್ತಾರೆ ಎಂದು ನಂಬಲಾಗಿದೆ. 2026ರ ಮೊದಲ ದಿನದಂದು ಮಹಿಳೆಯರು ಬ್ರಹ್ಮ ಮುಹೂರ್ತದಲ್ಲಿ ಎಚ್ಚರಗೊಂಡು ಗಂಗಾ ನೀರು ಅಥವಾ ಯಾವುದೇ ಪವಿತ್ರ ನದಿಯಿಂದ ಸ್ನಾನ ಮಾಡಿ ಸೂರ್ಯದೇವರಿಗೆ ಅರ್ಘ್ಯವನ್ನು ಅರ್ಪಿಸಬೇಕು. ವರ್ಷದ ಮೊದಲ ದಿನ ತುಳಸಿ ಗಿಡಕ್ಕೆ ನೀರು ಅರ್ಪಿಸಿ ಅದರ ಸುತ್ತಲೂ ಕೆಂಪು ದಾರವನ್ನು ಕಟ್ಟಿಕೊಳ್ಳಿ. ಸಂಜೆ ತುಳಸಿ ಮರದ ಬಳಿ ದೀಪ ಹಚ್ಚಿ ವಿಷ್ಣು ಮಂತ್ರಗಳನ್ನು ಪಠಿಸಿ. ಆ ಆಚರಣೆಯು ಲಕ್ಷ್ಮೀ ದೇವಿಯನ್ನು ಮೆಚ್ಚಿಸುತ್ತದೆ ಎಂದು ಮತ್ತು ಮನೆಗೆ ಸಮೃದ್ಧಿಯನ್ನು ತರುತ್ತೆ ಎಂದು ನಂಬಲಾಗಿದೆ. ದೇವರು ಮತ್ತು ದೇವತೆಗಳನ್ನು ಪ್ರಾರ್ಥಿಸಿದ ನಂತರ ನಿಮ್ಮ ಹಿರಿಯರಿಂದ ಆಶೀರ್ವಾದ ಪಡೆಯುವ ಮೂಲಕ ಹೊಸ ವರ್ಷವನ್ನು ಪ್ರಾರಂಭಿಸಿ. ನಿಮ್ಮ ಕುಟುಂಬದ ಎಲ್ಲ ಹಿರಿಯರ ಪಾದಗಳನ್ನು ಮುಟ್ಟಿ ಮತ್ತು ಈ ವರ್ಷ ಯಾವುದೇ ಕೊರತೆಯಾಗಬಾರದು ಎಂದು ಸಂಕಲ್ಪ ಮಾಡಿ ಹಿರಿಯರಿಗೆ ಗೌರವ ಮತ್ತು ಎಲ್ಲ ಸೌಕರ್ಯಗಳನ್ನು ನೀಡಬೇಕಾಗುತ್ತೆ. 2026ರ ಮೊದಲ ದಿನದಂದು ಬಾಲಗೋಪಾಲನಿಗೆ ಅಭಿಷೇಕ ಹಾಗೂ ಪೂಜೆ ಮಾಡಿ ಶಿವಲಿಂಗಕ್ಕೆ ನೀರು ಅರ್ಪಿಸಿ ಮತ್ತು ಗಣೇಶನನ್ನು ಪೂಜಿಸಬೇಕಾಗುತ್ತೆ. ದುರ್ಗಾದೇವಿಗೆ ಕೆಂಪು ಬಟ್ಟೆ ಅರ್ಪಿಸಿ ಅದರ ಪ್ರಭಾವವು ಪ್ರಗತಿಯನ್ನು ತರುತ್ತೆ ಎಂದು ಹೇಳಲಾಗುತ್ತೆ. ವರ್ಷದ ಮೊದಲ ದಿನದಂದು ಅಡುಗೆ ಮನೆಯಲ್ಲಿ ಸಿಹಿ ತಿಂಡಿಯನ್ನು ತಯಾರಿಸಿ ದೇವರಿಗೆ ಅರ್ಪಿಸಿ ನಂತರ ಮಹಿಳೆಯರು ಅದನ್ನು ಹೆಣ್ಣು ಮಕ್ಕಳಿಗೆ ಹಂಚಿ ಲಕ್ಷ್ಮೀದೇವಿಯ ಆಶೀರ್ವಾದವನ್ನು ಪಡೆಯಬೇಕಾಗುತ್ತೆ. ವರ್ಷದ ಮೊದಲ ದಿನದಂದು ಮಹಿಳೆಯರು ಹಸುಗಳಿಗೆ ತಾಜಾ ಬ್ರೆಡ್ ತಿನ್ನಿಸಬೇಕಾಗುತ್ತೆ. ಅಗತ್ಯವಿರುವವರಿಗೆ ಆಹಾರ, ಹಣ, ಕಂಬಳಿ ಅಥವಾ ಇತರ ಅಗತ್ಯ ವಸ್ತುಗಳನ್ನು ದಾನ ಮಾಡಿ. ಬಿಲ್ವಪತ್ರೆ ಗಿಡಕ್ಕೆ ವಿಶೇಷ ಬಿಲ್ವಪತ್ರೆ ಮಹತ್ವ. ಬಿಲ್ವಪತ್ರೆ ಗಿಡವಿರುವ ಮನೆಗೆ ಶಿವನ ಆಶೀರ್ವಾದ ಸದಾ ಇರುತ್ತೆ ಎಂದು ಶಾಸ್ತ್ರಗಳು ಹೇಳುತ್ತವೆ. ಅಂಥ ಮನೆಯಲ್ಲಿ ಧನಲಕ್ಷ್ಮಿಯ ವಾಸವೂ ಇರುತ್ತೆ ಎಂದು ನಂಬಲಾಗುತ್ತೆ. ಹೀಗಾಗಿ 2026ರ ಮೊದಲ ದಿನ ಮನೆಯ ಉತ್ತರ ದಿಕ್ಕಿನಲ್ಲಿ ಬಿಲ್ವಪತ್ರೆ ಗಿಡವನ್ನು ನೆಟ್ಟರೆ ನಕಾರಾತ್ಮಕ ಶಕ್ತಿಗಳು ಮನೆಯೊಳಗೆ ಪ್ರವೇಶಿಸುವುದಿಲ್ಲ ಎಂದು ಹೇಳಲಾಗುತ್ತೆ. ಹಳದಿ ಸಾಸಿವೆಯಿಂದ ಲಕ್ಷ್ಮೀದೇವಿಯ ಕೃಪೆ. ಹೊಸ ವರ್ಷದ ಮೊದಲ ದಿನ ಹಳದಿ ಸಾಸಿವೆ, ಕೆಲ ಧಾನ್ಯಗಳು ಹಾಗೂ ಕರ್ಪೂರವನ್ನು ಬೆಳ್ಳಿ ಅಥವಾ ಸ್ಟೀಲ್ ಪಾತ್ರೆಯಲ್ಲಿ ಹಾಕಿ ಸುಡಬೇಕಾಗುತ್ತೆ. ಜೊತೆಗೆ ದೇವರ ಪೂಜೆಯ ಸಂದರ್ಭದಲ್ಲಿ ಹಸುವಿನ ಸಗಣಿಯಲ್ಲಿ ಹಳದಿ ಸಾಸಿವೆಯನ್ನು ಹಾಕಿ ಸುಟ್ಟು ಅದರ ಹೊಗೆಯನ್ನು ಮನೆಯೊಳಗೆ ಹಾಕುವುದು ಶುಭಕರ. ಈ ಪರಿಹಾರವನ್ನು ಮಾಡೋದ್ರಿಂದ ಲಕ್ಷ್ಮೀದೇವಿಯು ಸಂತುಷ್ಟಗೊಂಡು ವೃತ್ತಿ ಜೀವನದಲ್ಲಿ ಪ್ರಗತಿ ಹಾಗೂ ಬಡ್ತಿಗೆ ದಾರಿ ಮಾಡಿಕೊಡುತ್ತದೆ ಎಂದು ನಂಬಲಾಗಿದೆ.
ಶುಭ ಫಲಕ್ಕಾಗಿ ಈ ವಸ್ತುಗಳನ್ನು ಮನೆಗೆ ತನ್ನಿ. ಹೊಸ ವರ್ಷದ ಮೊದಲ ದಿನ ಅಥವಾ ಆರಂಭಿಕ ದಿನಗಳಲ್ಲಿ ದಕ್ಷಿಣಾವರ್ತಿ ಶಂಖ, ಏಕಾಕ್ಷಿ ತೆಂಗಿನಕಾಯಿ ಹಾಗೂ ಹಿತ್ತಾಳೆಯ ಆನೆಯನ್ನು ಮನೆಗೆ ತರಬೇಕಾಗುತ್ತೆ. ಇವುಗಳನ್ನು ಮನೆಗಳಲ್ಲಿಯೂ ಅಥವಾ ಕೆಲಸದ ಸ್ಥಳದಲ್ಲಿಯೂ ಇಡಬಹುದು. ಇವುಗಳ ಪ್ರಭಾವದಿಂದ ಉದ್ಯೋಗ ಮತ್ತು ವ್ಯವಹಾರದಲ್ಲಿ ಲಾಭವಾಗುತ್ತದೆ. ಪ್ರಗತಿಗೆ ಅಡ್ಡಿಯಾಗುವ ಅಡೆತಡೆಗಳು ದೂರವಾಗುತ್ತವೆ. ಜೊತೆಗೆ ಗ್ರಹ ದೋಷಗಳು ಶಮನವಾಗುತ್ತವೆ. ಈ ಎಲ್ಲ ಕ್ರಮಗಳನ್ನು ಹೊಸ ವರ್ಷದ ಮೊದಲ ದಿನ ಶ್ರದ್ಧೆಯಿಂದ ಪಾಲಿಸಿದರೆ ನಿಮ್ಮ ಜೀವನದಲ್ಲಿ ಸಂತೋಷ, ಸಂಪತ್ತು ಮತ್ತು ಸಮೃದ್ಧಿ ನಿರಂತರವಾಗಿ ನೆಲೆಸುವುದು ಖಂಡಿತ. ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಮಸ್ತೆ.